ಹಲೋ ಆತ್ಮೀಯರೇ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ 123ಗೆ ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ಈಗ ನಿಮ್ಮ ಮುಂದೆ ತರುತ್ತಿದ್ದೇವೆ ಕನ್ನಡ ಸಿನಿಬಂಧ, ಸಿನಿಬಂಧ 7. ಇದರ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಸಿನಿಬಂಧ ಬಿಡಿಸೋಣ. ಹೆಸರೇ ಇಲ್ಲವೇನೋ ಎನಿಸುವಂಥ ಕಾಶಿನಾಥ್ ಅಭಿನಯ ಚಿತ್ರ. ಅನಾಮಿಕಾ. ಈಗಾಗಲೇ 2 ಬಾರಿ ತೆರೆಗೆ ಬಂದಿರುವ ವಿಷ್ಣು ಅಭಿನಯದ್ದು ಡ್ಯಾಶ್ ಹಾವು. ನಾಗರ. ದುನಿಯಾದಲ್ಲೇ ಡಾನ್ ವಿಜಿ ಅವರು ಮಾನ್ವಿತಾ ಹರಿಪ್ರಿಯಾ ಜೊತೆ ನಟಿಸಿದ ಚಿತ್ರ. ಕನಕ. ಉಪೇಂದ್ರ, ಸದಾ, ರಾಗಿಣಿ ದ್ವಿವೇದಿ ನಟಿಸಿದ ಸೈಕಲಾಜಿಕಲ್ ಥ್ರಿಲ್ಲರ್. ಆರಕ್ಷಕ. ನೀ ಮುಡಿದ ಮಲ್ಲಿಗೆ ಎಂದು ರಾಜ್ ಕಲ್ಪನಾಗೆ ಹೇಳಿದ ಗಾಂಧಿ ಊರು. ನಗರ. ನಾರಾಯಣ ನಾಮ ಜಪಿಸುತ್ತಾ ತ್ರಿಲೋಕ ಸಂಚಾರಿ ದೇವರ್ಷಿಯಾಗಿ ಅನಂತ್ನಾಗ್ ವಿಜಯ. ನಾರದ. ಬೆಡಗಿನರಸಿ ಬಾರೇ ನನ್ನ ಬಳಿಗೀಗ ಎಂದು ವಿಷ್ಣು ಕರೆದರೆ ಬಂದ ಹಾವಕುಮಾರಿ. ನಾಗಕನ್ಯೆ. ಅಂಬಿ ಮಹಾಭಾರತದ ದ್ರೌಪದಿ ರೂಪಾ ಗಂಗೂಲಿ ಜೊತೆ ಮಾಡಿದ ಚಿತ್ರ ಯುದ್ಧ.
ಕದನ. ಭಟ್ಟರ ನಿರ್ದೇಶನಕ್ಕೆ ಶಿವರಾಜ್ ಕುಮಾರ್ ಕರಟಕ ಆದರೆ ಪ್ರಭುದೇವ ಆಗಿದ್ದು ಹೀಗೆ. ದಮನಕ. ಗರನೆ ಗರಗರನೆ ಆತ್ಮೀಯ ಪಾಲಕನಾಗಿ ಬಂದ ವಿಷ್ಣು 200ನೇ ಚಿತ್ರ. ಆಪ್ತರಕ್ಷಕ. ಪ್ರೇಮ ನವೀನ್ ಮಯೂರ್ ಶೋಭರಾಜ್ ಚಿತ್ರ ಯುದ್ಧಕೋಪದ ಕಾಳಿ. ರಣಚಂಡಿ. ಚಲಿಸುವ ಮೋಡಗಳು ಚಿತ್ರದಲ್ಲಿ ರಾಜ್ ಸರಿತಾಗೆ ಡ್ಯಾಶ್ ತಂದ ಹುಣ್ಣಿಮೆ ರಾತ್ರಿ. ಚಂದಿರ. ರಾಜೇಶ್ ವಿಜಯಕಾಶಿ ಅಭಿನಯದ ಚಿಯರಪ್ ಎಂದ ಹಕ್ಕಿಗಳ ಚಿಲಿಪಿಲಿ. ಕಲರವ. ಗಾನಯೋಗಿ ಪಂಚಾಕ್ಷರ ಗವಾಯಿ ಚಿತ್ರದಲ್ಲಿ ಪುರಂದರದಾಸರ ರಚನೆ ಹೇಳುತ್ತೆ ಡ್ಯಾಶ್ ಕಾಯ ಅಂತ. ಮಣ್ಣಿಂದ. ಬಬ್ರುವಾಹನ ಚಿತ್ರದಲ್ಲಿ ಸುಭದ್ರೆ ಅಣ್ಣಾವ್ರಿಂದ ಆರಾಧಿಸುವೆ ಎನಿಸಿಕೊಂಡಿದ್ದು ಹೀಗೆ. ಮದನಾರಿ. ರಕ್ತ ಕಣ್ಣೀರಿನ ಮುಂದಿನ ಭಾಗವಾಗಿ ಸುರಸುಂದರಾಂಗಿ ಜೊತೆಯೂ ಬಂದವ.
ಕಠಾರಿ ವೀರ. ಶಂಕರ್ ಆರ್ಯನ್, ಯಜ್ಞಾ ಶೆಟ್ಟಿ ಅಭಿನಯಿಸಿದ ಸಂಭ್ರಮದ ಚಿತ್ರ. ಸಡಗರ. ಅನೂಪ್ ರೇವಣ್ಣ, ಮೇಘನಾ ರಾಜ್ ಅಭಿನಯದ ಚಿತ್ರ ರಾಮನ ತಮ್ಮನ ಹೆಸರು. ಲಕ್ಷ್ಮಣ. ಡಾಕ್ಟರ್ ರಾಜ್ ಹಾಡಿದರು, ಈ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು. ವಸಂತ. ಜೊತೆ ಜೊತೆಯಲ್ಲಿ ಹೋಗುವಾಗ ರಮ್ಯಾ ಪ್ರೇಮ್ಗೆ ಅಂದ್ರು, ಓ ಡ್ಯಾಶ್ ನೀನೆಂದು ನನ್ನ ಸ್ವಂತ. ಗುಣವಂತ. ನಾನು ಅವನಲ್ಲ ಅವಳು ಎಂದು ಪ್ರಶಸ್ತಿ ಪಡೆದಿದ್ದರು ಡ್ಯಾಶ್ ವಿಜಯ್. ಸಂಚಾರಿ. ಮರೋ ಚರಿತ್ರದಿಂದ ಪ್ರಾರಂಭಿಸಿ ಕನ್ನಡದ ಮೇರು ನಟರೊಂದಿಗೆ ಅಭಿನಯಿಸಿದ ನಟಿ. ಸರಿತಾ. MS Sathyu, Shailaja CR ಸಿಂಹ ಅವರಿಂದ ಮಾಡಿಸಿದ ಕ್ಷಣ ಅಲ್ಪಪ್ರಾಣದಲ್ಲಿ. ಗಳಿಗೆ. MJ ವಿಷ್ಣುವರ್ಧನ, ಮಧುಚಂದ, ಕಾವ್ಯ ಅಭಿನಯದ ಚಿತ್ರ ಒಣಗಿದ ಪತ್ರೆ.
ತರಗೆಲೆ. ಸ್ನೇಹಿತರೆ, ಸಿನಿಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.